ಪ್ರಿಯ ವೀಕ್ಷಕರೇ, ನಿಮ್ಮ ಕೆಲಸದ ಒತ್ತಡದಲ್ಲಿ ನೀರನ್ನ ಸಮಯಕ್ಕೆ ಸರಿಯಾಗಿ ಸೇವಿಸದೇ ಇರುವುದು, ಆಹಾರ ಸೇವನೆಯಲ್ಲಿ ವ್ಯತ್ಯಾಸ, ನಿದ್ರಾಹೀನತೆಯಿಂದ ಬಳಲ್ತಾ ಇರುವುದು, ಅತಿಯಾದ ಜಂಕ್ ಫುಡ್ ಮತ್ತು ಮಾಂಸಾಹಾರ ಸೇವಿಸುವುದು, ಈ ಎಲ್ಲ ಕಾರಣದಿಂದ ರಕ್ತ ಮೂಲವ್ಯಾಧಿ, ಮೊಳಕೆ ಮೂಲವ್ಯಾಧಿ, ಫಿಶರ್, ಫಿಸ್ತುಲಾ ಈ ರೀತಿ ಸಮಸ್ಯೆಯಿಂದ ಬಳಲ್ತಾ ಇದ್ದವರಿಗೆ ತುಂಬಾ ಉಪಯುಕ್ತವಾಗಿ ಕರಳು ಶುದ್ಧೀಕರಣ ಮಾಡುವ, ದೇಹದ ಉಷ್ಣವನ್ನ ಶಮನಗೊಳಿಸುವ ಆಯುರ್ಬ್ರಹ್ಮರವರ ಸ್ಟಮಕ್ ಕೇರ್ ಮತ್ತು ಪೈಲ್ಸ್ ಕೇರ್ ಈ ಎರಡು ಆಯುರ್ವೇದ ಉತ್ಪನ್ನಗಳನ್ನ ಬಳಸುತ್ತಾ ಬಂದಲ್ಲಿ ಉತ್ತಮವಾದ ಫಲಿತಾಂಶವನ್ನ ಕಂಡುಕೊಳ್ಳಬಹುದು. ದೇಹದ ಒಳಭಾಗದಿಂದ ಕರುಳು ಶುದ್ಧೀಕರಣವಾಗುವುದಲ್ಲದೆ ಕೆಟ್ಟ ಕಲ್ಮಶವನ್ನ ಹೊರಹಾಕಿ ನಿಮ್ಮ ಗುದದ್ವಾರದ ಸಮಸ್ಯೆಗೆ ಶಾಶ್ವತ ಪರಿಹಾರ ಕಂಡುಕೊಳ್ಳಬಹುದು. ಮತ್ತಿನ್ನೇಕೆ ತಡ, ಇಂದೇ ಕರೆ ಮಾಡಿ ನಿಮ್ಮ ಪರಿಹಾರ ಕಂಡುಕೊಳ್ಳಿ.
ನನ್ನ ಹೆಸರು ಅನಿತಾ, ನಂದು ಶಿರಾ ತಾಲೂಕು ನಮ್ಮದು. ನಾವು ಇದು ಸ್ಟಮಕ್ ಕೇರ್ ಅನ್ನೋ ಪ್ರಾಡಕ್ಟ್ನು ಯಾವ ಥರ ಚೂಸ್ ಮಾಡಿದ್ವಂದರೆ, ನಾವು ಹಿಂಗೆ ನಮ್ಮ ಮನೆಯಲ್ಲಿ ನಮ್ಮ ಮನೆಯವ್ರಿಗೆ ಸ್ವಲ್ಪ ಗ್ಯಾಸ್ಟ್ರಿಕ್ ಪ್ರಾಬ್ಲಮ್ ಇತ್ತು. ಅದಕ್ಕೋಸ್ಕರ ಹಿಂಗೆ ಮೊಬೈಲಲ್ಲಿ ನೋಡ್ತಾ ಈ ಥರ ಯಾವುದೋ ಒಂದು ಪ್ರಾಡಕ್ಟ್ ಬಗ್ಗೆ ಬಂತು. ಅದು ಯಾವುದು ಅಂದರೆ ಬೇರೆ ಯಾವುದೂ ಅಲ್ಲ, ಸ್ಟಮಕ್ ಕೇರ್ ಬಗ್ಗೆ, ಆಯುರ್ಬ್ರಹ್ಮನಲ್ಲಿ ಸ್ಟಮಕ್ ಕೇರ್ದು. ಅದು ಅದರಲ್ಲಿ ಹೇಳಿದ್ರು ಅವರು, ಈ ಪ್ರಾಡಕ್ಟ್ನ ಯೂಸ್ ಮಾಡಿದ್ರೆ ಗ್ಯಾಸ್ಟ್ರಿಕ್ ಎಲ್ಲ ತುಂಬ ಕಡಿಮೆ ಆಗುತ್ತೆ ಅಂತ ಹೇಳಿದ್ರು. ನಾವು ಇಂಗ್ಲೀಷ್ ಮೆಡಿಸನ್ ಎಲ್ಲ ಯೂಸ್ ಮಾಡಿ ಸಾಕಾಗಿದ್ವಿ. ಅದಕ್ಕೋಸ್ಕರ ಒಂದ್ಸಲ ಟ್ರೈ ಮಾಡೋಣ ಅಂತ ಒಂದು ಇದರಲ್ಲಿ two hundred M L bottle ಬರುತ್ತೆ, ಅದನ್ನು ತರಿಸಿದ್ವಿ. ಅದನ್ನು ತಗೊಂಡು ಅದು ನೈಟು ಊಟ ಆದಮೇಲೆ ಒಂದು ಸಿಕ್ಸ್ಟಿ ಎಮ್ ಎಲ್ ತೊಗೋಬೇಕಂತ ಹೇಳಿದ್ರು. ಅಲ್ಲಿ ಹಿಂಗೆ ಟೆಲಿಕಾಲರ್ಸ್ಗೆ ಕಾಲ್ ಮಾಡಿ ಅವ್ರ ನಂಬರೆಲ್ಲ ಬಂದಿತ್ತು. ತರ್ಸ್ಕೊಂಡಿದ ತಕ್ಷಣ ಅದನ್ನು ನೈಟು ಒಂದು ಸಿಕ್ಸ್ಟಿ ಎಮ್ ಎಲ್ ತೊಗೊಂಡ್ರು ನಮ್ಮ ಮನೆಯವರು. ಅವ್ರಿಗೆ ನೆಕ್ಸ್ಟ್ ಡೇನೇ ಬೆಳಗ್ಗೆ ಮೋಷನ್ ಎಲ್ಲ ಫ್ರೀ ಆಯಿತು, ಮತ್ತು ಈ ಹೊಟ್ಟೆ ಉಬ್ಬರ ಎಲ್ಲ ಇತ್ತು ಅವ್ರಿಗೆ, ಅದು ಎಲ್ಲ ಕಡಿಮೆ ಆಯಿತು. ಅದರಿಂದ ಹಿಂಗೆ ನಮ್ಮ ಮಾವ ಅವ್ರಿಗೂ ಆ ಥರನೇ ಪ್ರಾಬ್ಲಮ್ ಇತ್ತು, ಅವ್ರಿಗೂ ಒಂದು ಬಾಟ್ಲ್ ತರಿಸ್ಕೊಟ್ವಿ. ಇಬ್ಬರಿಗೂ ತುಂಬ ರಿಸಲ್ಟ್ ಇರೋದ್ರಿಂದ ನಾವೇನು ಮಾಡಿದ್ವಿ, ಈಗ ಈ ಬಿಸ್ನೆಸ್ನ ನಾವೇ ಯಾಕೆ ಮಾಡಬಾರ್ದು, ಈಗ ಹೆಂಗೋ ನಾನು ಮನೆ ಕೆಲಸ ಮಾಡ್ಕೊಂಡಿರೋದಷ್ಟೇ ಹೌಸ್ ವೈಫ್ ಆಗಿ, ಈಗ ಏನೋ ಬೇರೆ ಬೇರೆ ಮಾಡೋಣ ಅಂತ ಟ್ರೈ ಮಾಡಿದೆ. ಬಟ್ ಇದು ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ಇರೋದ್ರಿಂದ ನಾನೇ ಇದನ್ನ ಯಾಕೆ ಮಾಡಬಾರ್ದು ಬಿಸ್ನೆಸ್ಸು ಅಂತ ನಾವು ಒಂದು ಸ್ವಲ್ಪ ಗೂಗಲಲ್ಲಿ ಸರ್ಚ್ ಮಾಡಿದ್ವಿ. ಇದ್ರದ್ದು ಭರತ್ ಸರ್ ಎಮ್ ಬಿ ಅಂತ ಅವರು ಇದ್ರದ್ದು ಮ್ಯಾನೇಜಿಂಗ್ ಎಲ್ಲ ಇದು ಮಾಡ್ತಾರೆ ಮೈಸೂರಿಂದ. ಅವ್ರಿಗೆಲ್ಲ ಕಾಲ್ ಮಾಡಿ ಇದ್ರ ಬಗ್ಗೆ ಡೀಟೇಲ್ಸ್ ತಗೊಂಡು ನಾನೀಗ ಒಬ್ಬ ಗೃಹಿಣಿಯಾಗಿ ಮನೆಯಿಂದ ಈ ಬಿಸ್ನೆಸ್ನ ಸ್ಟಾರ್ಟ್ ಮಾಡಿದ್ದೀನಿ.
ಈಗ ಸ್ಟಮಕ್ ಕೇರ್ ಅನ್ನೋದು ಯಾವ ಯಾವುದಕ್ಕೆಲ್ಲ ಯೂಸ್ ಆಗುತ್ತೆ ಅಂದರೆ, ಈಗ ಗ್ಯಾಸ್ಟ್ರಿಕ್ಕು, ಹೊಟ್ಟೆ ಉಬ್ಬರ, ಮೈಕೈ ನೋವು, ಈಗ ಲೇಡೀಸ್ ಎಲ್ಲ ದಿನಪೂರ್ತಿ ಕೆಲಸ ಮಾಡಿ ಅವ್ರಿಗೊಂಥರ ಸುಸ್ತಾಗೋದು, ನಿಶಕ್ತಿ ಥರ ಓಡಾಡೋಕ್ಕಾಗಲ್ಲ, ಈ ಥರ ಎಲ್ಲ ಪ್ರಾಬ್ಲಮ್ಸ್ ಇರುತ್ತಲ್ಲ, ಊಟ ಸೇರಲ್ಲ, ಮೊದಲನೇದಾಗಿ ಊಟ ಸೇರಲ್ಲ ಗ್ಯಾಸ್ಟ್ರಿಕ್ ಇದ್ದರೆ. ಈ ಥರ ಪ್ರಾಬ್ಲಮ್ ಇರೋರೆಲ್ಲನೂ ಈ ಸ್ಟಮಕ್ ಕೇರ್ ಅನ್ನೋ ಪ್ರಾಡಕ್ಟ್ನ ಯೂಸ್ ಮಾಡ್ಬೋದು. ಇದು ದಿನ ಯೂಸ್ ಮಾಡೋದು ಇಲ್ಲ, ವೀಕ್ಲಿ ಟೂ ಟೈಮ್ಸ್ ಅಷ್ಟೇ. ನೈಟ್ ಊಟ ಆದಮೇಲೆ ಇದಕ್ಕೆ ಒಂದು ಕ್ಯಾಪ್ ಬಂದಿರುತ್ತೆ, ಅದರಲ್ಲಿ ಒಂದು ಮುಚ್ಚಳ ಅಂದರೆ ತರ್ಟಿ ಎಮ್ ಎಲ್, ಎರಡು ಮುಚ್ಚಳ ಅಷ್ಟು ತೊಗೋಬೇಕಾಗುತ್ತೆ, ಸಿಕ್ಸ್ಟಿ ಎಮ್ ಎಲ್. ಈ ಥರ ಯೂಸ್ ಮಾಡಿದ್ರೆ ಇದು ಇವತ್ತು ನೈಟ್ ತಗೊಂಡ್ರೆ ನಾಳೆ ಬೆಳಗ್ಗೆನೇ ರಿಸಲ್ಟ್ ಇರುತ್ತೆ ನಿಮಗೆ, ಒನ್ ಡೇ ರಿಸಲ್ಟ್ ಇದು. ಈಗ ಬೇರೆ ಮೆಡಿಸಿನ್ ಥರ ಒಂದು ತಿಂಗಳ ಬೇಕು, ಹದಿನೈದು ದಿನ ಬೇಕು, ಎರಡು ತಿಂಗಳು ಬೇಕಂತೇನಿಲ್ಲ. ನೀವು ಬೇಕಾದ್ರೆ ನಂಬಿಕೆ ಇಲ್ಲ ಅಂದರೆ ಸಣ್ಣ ಬಾಟ್ಲು ಬರುತ್ತೆ ಇದ್ರಲ್ಲಿ ಟೂ ಹಂಡ್ರೆಡ್ ಎಮ್ ಎಲ್, ಅದನ್ನು ತರಿಸ್ಕೊಂಡು ಇವತ್ತು ನೈಟ್ ತಗೊಳ್ರಿ, ನಾಳೆನೇ ನಿಮ್ಗೆ ರಿಸಲ್ಟ್ ಸಿಗುತ್ತೆ. ಇನ್ನು ಇದರಲ್ಲಿ ಸೈಡ್ ಎಫೆಕ್ಟ್ಸ್ ಅಂತೂ ಏನೂ ಇಲ್ಲ. ಎಲ್ಲ ನಾವು ಅಡುಗೆ ಮನೆಗೆಲ್ಲ ಈಗೆಲ್ಲ ಸೈಡ್ಗೆ ಇಟ್ಟಿರ್ತೀವಲ್ಲ ಆ ಥರ ಪ್ರಾಡಕ್ಟ್ಸ್, ಈಗ ಜೀರಿಗೆನಂತೆ, ಈಗ ಹೂವಿನ ಕಾಳು, ಈ ಥರ ಎಲ್ಲ ಇರ್ತಾವಲ್ಲ ಆಯುರ್ವೇದಿಕ್ದು, ಅದರಿಂದ ರೆಡಿ ಮಾಡಿರೋದು ಅಷ್ಟೇನ. ಬೇರೆ ಯಾವ ಥರ ಇಂಗ್ಲೀಷ್ ಮೆಡಿಸನ್ ಎಲ್ಲ ಏನೂ ಇಲ್ಲ. ಈ ನುಗ್ಗೆ ಸೊಪ್ಪು ಎಲ್ಲ ಆಯುರ್ವೇದಿಕ್ದಿಂದ ಮಾಡಿರೋದು ಅಷ್ಟೇನೇನೆ. ಹಂಗಂತ ನೋ ಸೈಡ್ ಎಫೆಕ್ಟ್ಸ್, ಇದರಿಂದ ಏನೇನು ಸೈಡ್ ಎಫೆಕ್ಟ್ಸ್ ಇಲ್ಲ, ಏನು ಪ್ರಾಬ್ಲಮ್ ಸೈಡ್ ಎಫೆಕ್ಟ್ಸ್ ಅಂತಲೇ ಇರೋದಿಲ್ಲ ಇದರಲ್ಲಿ. ಹಂಗಾಗಿ ಆರಾಮಾಗಿ ಯಾರಾದರೂ ಯೂಸ್ ಮಾಡ್ಬೋದು ಇದನ್ನ. ನಮಗೆ ಈಗ ಎಲ್ಲ ಕಾಯಿಲೆ ಬರೋದು ಫಸ್ಟ್ ಹೊಟ್ಟೆಯಿಂದ. ನಾವು ಹೊರ್ಗಡೆ ಏನೇನೋ ಆಹಾರ ಪದಾರ್ಥ ಎಲ್ಲ ತಿಂತಾ ಇರ್ತೀವಿ, ಅದರಲ್ಲಿ ಟಾಕ್ಸಿನ್ಸು, ವಿಷ ಪದಾರ್ಥ ಎಲ್ಲ ಇರುತ್ತೆ, ನಮಗೆ ಗೊತ್ತಾಗಲ್ಲ, ಸುಮ್ಮನೆ ಹಶ್ವಾಗಿದೆ ಅಂತ ತಿಂತೀವಿ ಬರ್ತೀವಿ ಅಷ್ಟೇನ. ಅದರಿಂದ ನಮ್ಗೆ ಏನಾಗುತ್ತೆ, ಬ್ಲಡ್ ಎಲ್ಲನ ಅದು ವಿಷ ಆಗ್ ವಿಷ ಆಗುತ್ತೆ, ಅಂದರೆ ಟಾಕ್ಸಿನ್ಸ್ ಎಲ್ಲ ಒಳಗೆ ಸೇರ್ಕೊಳ್ಳುತ್ತೆ. ಹಂಗಾಗಿ ನರ್ವಸಲ್ಲಿ ಬ್ಲಡ್ ಸರ್ಕ್ಯುಲೇಷನ್ ಎಲ್ಲ ನೀಟಾಗಿ ಆಗೋದಿಲ್ಲ, ತುಂಬ ಹೆಲ್ತ್ ಇಶ್ಯೂಸ್ ಎಲ್ಲ ಸ್ಟಾರ್ಟ್ ಆಗುತ್ತೆ. ಇನ್ನೊಂದು ಪ್ರಾಬ್ಲಮ್ ಏನಂದರೆ ಡೈಜೆಷನ್ ಪ್ರಾಬ್ಲಮ್ ಇರೋರ್ಗೆ ಅವರು ಮೋಷನ್ ನೀಟಾಗಿ ಹೋಗೋದಿಲ್ಲ. ಮೋಷನ್ ನೀಟಾಗಿ ಹೋಗಲ್ಲ ಅಂದರೆ ಏನಾಗುತ್ತೆ, ಹೊಟ್ಟೆಗೆ ನಾವು ತಿಂದಿರೋ ಆಹಾರ ಎಲ್ಲ ವಿಷ, ಅಂದರೆ ಅದು ಗ್ಯಾಸ್ ಥರ ಫಾರ್ಮ್ ಆಗ್ತಾ ಇರುತ್ತೆ. ಅದರಿಂದ ಏನಾಗುತ್ತೆ, ನಮಗೆ ಗ್ಯಾಸ್ಟ್ರಿಕ್ ಸ್ಟಾರ್ಟ್ ಆಗುತ್ತೆ. ನಾವು ತಿಂದಿರೋ ಊಟ ಚೆನ್ನಾಗಿ ಡೈಜೆಷನ್ ಆಗಿ ಬೆಳಗ್ಗೆ ಎದ್ದ ತಕ್ಷಣ ಕ್ಲೀನಾಗಿ ಮೋಷನ್ ಹೋದರೆ ನಮ್ಗೆ ಯಾವ ಕಾಯಿಲೆನೂ ಬರೋದಿಲ್ಲ. ಈಗಿನ ಕಾಲ ಎಲ್ಲಾರ್ದು ಇದೇ ಪ್ರಾಬ್ಲಮ್. ಅದರಿಂದ ನಾವು ಎಲ್ಲ ಈಗ ರ್ಯಾಂಟ್ಯಾಕ್ ಟ್ಯಾಬ್ಲೆಟ್ ತೊಗೊತೀವ ಅಷ್ಟೇ, ತೊಗೊಂಡಾಗ ಮಾತ್ರ ಕಡಿಮೆ ಆಗುತ್ತೆ, ಮತ್ತೆ ನಾವೇನೋ ತಿಂತೀವಿ ಮಾಮೂಲಿ ಆಗುತ್ತೆ. ಇದು ಹಂಗಲ್ಲ. ಈ ಥರ ಒಂದು ಬಾಟ್ಲ್ ಮನೆಗೆ ಇಟ್ಕೊಂಡು ಒಂದು ಹತ್ತು ದಿನಕ್ಕೆ ಹದಿನೈದು ದಿನಕ್ಕೆ ಒಂದು ಸಿಕ್ಸ್ಟಿ ಎಮ್ ಎಲ್ ನೈಟ್ ಊಟ ಆದಮೇಲೆ ತಗೊಳ್ಳೋದ್ರಿಂದ ನಿಮ್ಮ ಬ್ಲಡ್ ಎಲ್ಲ ನೀಟಾಗಿ ಪ್ಯೂರಿಫೈ ಆಗುತ್ತೆ, ಮತ್ತು ನರ್ವಸಲ್ಲಿ ಬ್ಲಡ್ ಸರ್ಕ್ಯುಲೇಷನ್ ಎಲ್ಲ ಚೆನ್ನಾಗಾಗುತ್ತೆ. ನಿಮಗೆ ಹೈಪರ್ ಎಸಿಡಿಟಿ ಇದ್ರೂ ಇದು ಕಾಂಬಿನೇಷನ್ ಆಗಿ ಗ್ಯಾಸ್ಟ್ರೋಕ್ಯೂರ್ ಅಂತ ಇನ್ನೊಂದಿರುತ್ತೆ, ಅಂದರೆ ಹೆವಿ ಗ್ಯಾಸ್ಟ್ರಿಕ್ ಇರೋರ್ಗೆ ಸ್ಟಮಕ್ ಕೇರ್ ಜೊತೆಯಾಗಿ ಗ್ಯಾಸ್ಟ್ರೋಕ್ಯೂರ್ನು ಬೆಳಗ್ಗೆ ತಿಂಡಿಗಿನ್ನ ಒಂದು ಅರ್ಧ ಗಂಟೆ ಮುಂಚೆ ಮತ್ತು ರಾತ್ರಿ ಊಟಕ್ಕಿನ್ನ ಒಂದು ಅರ್ಧ ಗಂಟೆ ಮುಂಚೆ ಇದಕ್ಕೂ ಒಂದು ಕ್ಯಾಪ್ ಕೊಟ್ಟಿರ್ತೀವಿ.
ಇದು ಇದರಲ್ಲಿ ಟೆನ್ ಎಮ್ ಎಲ್ವರೆಗೂ ಇರುತ್ತೆ. ಟೆನ್ ಎಮ್ ಎಲ್ ತಗೊಳ್ಳೋದ್ರಿಂದ ಎರಡು ಕಾಂಬಿನೇಷನ್ನಾಗೆ ಯೂಸ್ ಮಾಡೋದ್ರಿಂದ ನಿಮಗೆ ಗ್ಯಾಸ್ಟ್ರಿಕ್ಕು, ಹೊಟ್ಟೆಗೆ ಹುಣ್ಣಾಗಿರೋದು, ಕರಳಲ್ಲಿ ಏನೇ ಪ್ರಾಬ್ಲಮ್ ಇರಲಿ ನಿಮಗೆ ತ್ರೀ ಮಂತ್ಸಲ್ಲಿ ಹಂಡ್ರೆಡ್ ಪರ್ಸೆಂಟು ಕ್ಲಿಯರ್ ಆಗುತ್ತೆ ಪ್ರಾಬ್ಲಮ್.
ನನ್ನ ಹೆಸರು ಸತೀಶ್ ಅಂತ, ಪಟ್ಟನಾಯಕನಹಳ್ಳಿ, ಶಿರಾ ತಾಲೂಕು. ನಾವು ಪ್ರಾವಿಷನ್ ಸ್ಟೋರ್ ಮಾಡ್ತಿರೋದು. ಸರಿಯಾದ ಟೈಮಲ್ಲಿ ಊಟ ತಿಂಡಿ ಮಾಡದೇ ಇರೋದ್ರಿಂದ ಗ್ಯಾಸ್ಟ್ರಿಕ್ ಸಮಸ್ಯೆಯಿಂದ ಬಳಲುತ್ತಿದ್ದೆ. ಅದಕ್ಕೆ ಮಾತ್ರೆ ಅದು ಇದು ಹಾಸ್ಪಿಟ್ಲ್ ಅಂತೇಳ್ಬಿಟ್ಟು ತೋರಿಸ್ಕೊಂಡು ಸಾಕಾಗಿ ಲಾಸ್ಟ್ಗೆ ಫೇಸ್ಬುಕ್ಕಲ್ಲಿ ಸ್ಟಮಕ್ ಕೇರ್ ಅಂತೇಳ್ಬಿಟ್ಟು ಈ ಪ್ರಾಡಕ್ಟ್ ನೋಡಿದ್ದಾದಮೇಲೆ ನಾವು ಈ ಪ್ರಾಡಕ್ಟ್ ತಂದು ಯೂಸ್ ಮಾಡಿದ್ವಿ. ಈ ಗ್ಯಾಸ್ಟ್ರಿಕ್ಕು ತುಂಬ ಪ್ರಾಬ್ಲಮ್ ಇರೋರು ಯಾರು ಬೇಕಾದರೂ ಬಳಸ್ಬೋದು. ಹಂಡ್ರೆಡ್ ಪರ್ಸೆಂಟ್ ಆಯುರ್ವೇದಿಕ್ ಇದು. ಯಾವುದೇ ಥರನಾದ ಸೈಡ್ ಎಫೆಕ್ಟ್ ಇರೋದಿಲ್ಲ. ಎಂಟು ವರ್ಷ ಮೇಲ್ಪಟ್ಟವರು ಯಾರು ಬೇಕಾದರೂ ಈ ಐಟಮ್ನ ಬಳಸ್ಬೋದು, ಯಾವುದೇ ಥರನಾದ ತೊಂದರೆ ಇಲ್ಲ.
ನಮ್ಮ ಹೆಸರು ಸುನಿಲ್ಲು, ನಮ್ಮದು ಶಿರಾ ತಾಲೂಕು. ಗಾ ವೆಹಿಕಲ್ನಲ್ಲಿ ಜಾಸ್ತಿ ಓಡಾಡುವುದರಿಂದ ನಮಗೆ ಪೈಲ್ಸ್ ಪ್ರಾಬ್ಲಮ್ ಜಾಸ್ತಿ ಇತ್ತು. ಬೇರೆ ಬೇರೆವೆಲ್ಲ ತಗೊತಾ ಇದ್ವಿ, ಯಾವುದೂ ನಮಗೆ ಸ್ಯಾಟಿಸ್ಫ್ಯಾಕ್ಷನ್ ಆಗಿಲ್ಲ. ಇದು ಫೇಸ್ಬುಕ್ನಲ್ಲಿ ಬಂದಿತ್ತು ಪೈಲ್ಸ್ ಕೇರ್ದು. ಇದು ತಗೊಂಡಾಗಿಂದನೂ ಪೂರ ಕಂಟ್ರೋಲ್ ಆಗೈತೆ. ಜೊತೆಗೆ ಸ್ಟಮಕ್ ಕೇರ್, ಆಯುರ್ಬ್ರಹ್ಮ ಸ್ಟಮಕ್ ಕೇರ್ ಬಳಸೋದ್ರಿಂದ ನಮಗೆ ಗ್ಯಾಸ್ಟ್ರಿಕ್ಕು ಪು ಹಂಡ್ರೆಡ್ ಪರ್ಸೆಂಟು ರಿಸಲ್ಟ್ ಬಂದೈತೆ, ಕಡಿಮೆ ಆಗಿದೆ. ನೀವು ಯಾರು ಬೇಕಾದ್ರೂ ಯೂಸ್ ಮಾಡಿರಿ.
ನಮ್ಮ ಹತ್ರ ಇನ್ನು ಶುಗರ್ಗೂ ಟ್ಯಾಬ್ಲೆಟು ಮತ್ತು ಇದು ಸ್ಟಮಕ್ ಟಾನಿಕ್ ಏನೋ ಅದಕ್ಕೂ ಶುಗರ್ಗೆ ಭಾಳ ವರ್ಷದಿಂದ ಶುಗರ್ ಇರೋರು ಅಡ್ವಾನ್ಸ್ ಡಯಾಕೇರ್ ಅನ್ನೋ ಒಂದು ಟ್ಯಾಬ್ಲೆಟ್ ಯೂಸ್ ಮಾಡೋದ್ರಿಂದ, ಮತ್ತು ಇದು ಶುಗರ್ಗೆ ಟ್ಯಾಬ್ಲೆಟ್ ಒಂದೇ ಅಲ್ಲ, ಇದ್ರ ಜೊತೆಗೆ ಸ್ಟಮಕ್ ಕೇರ್ಮನ್ನು ಯೂಸ್ ಮಾಡಬೇಕಾಗುತ್ತೆ ಅವ್ರು ವೀಕ್ಲಿ ಟೂ ಟೈಮ್ಸು. ಈ ಎರಡು ಕಾಂಬಿನೇಷನ್ನಾಗಿ ಯೂಸ್ ಮಾಡೋದ್ರಿಂದ ಅವ್ರಿಗೆ ಎಷ್ಟೇ ಹೈ ಲೆವೆಲ್ಸಲ್ಲಿ ಶುಗರ್ ಇದ್ರೂ ಅವ್ರಿಗೆ ಒಂದು ವಾರದಲ್ಲೇ ಫುಲ್ ಕಂಟ್ರೋಲ್ ಬರುತ್ತೆ. ಇದು ಟ್ಯಾಬ್ಲೆಟ್ ಬಂದು ಬೆಳಗ್ಗೆ ತಿಂಡಿ ಆದಮೇಲೆ ಒಂದು, ಮತ್ತು ರಾತ್ರಿ ಊಟ ಆದಮೇಲೆ ಒಂದು ಯೂಸ್ ಮಾಡಬೇಕಾಗತ್ತೆ. ಮತ್ತು ಇನ್ನೂ ಒಂದು ಪ್ರಾಡಕ್ಟ್ ಏನಂದರೆ ಸ್ಲಿಮ್ ಟೀ ಅಂತ. ಜಾಸ್ತಿ ದಪ್ಪ ಇರೋರು ಮತ್ತು ಅವ್ರಿಗೆಲ್ಲ ಡೈಜೆಷನ್ ಪ್ರಾಬ್ಲಮ್ಗೆಲ್ಲ ತೊಂದರೆ ಇರುತ್ತೆ, ಗ್ಯಾಸ್ಟ್ರಿಕ್ ಪ್ರಾಬ್ಲಮ್ ಇರುತ್ತೆ, ಅವ್ರಿಗೂ ಸ್ಲಿಮ್ ಟೀ ಅಂತ ಒಂದಿದೆ. ಇದು ಬೆಳಗ್ಗೆ ನಾವು ಬಿಸಿ ನೀರಿಗೆ ಒಂದು ಸ್ಪೂನ್ ಹಾಕ್ಬಿಟ್ಟು ಅದನ್ನು ಟೀ ಥರ ಕುಡಿಯೋದು, ಮತ್ತು ಈವ್ನಿಂಗ್ ಒಂದು ಟೈಮ್ ಆ ಥರ ಯೂಸ್ ಮಾಡೋದ್ರಿಂದ ಅವ್ರಿಗೆ ಹೊಟ್ಟೆಗೆ ಏನೆಲ್ಲ ಫ್ಯಾಟ್ ಎಲ್ಲ ಇದಾಗಿರುತ್ತೋ ಅವ್ರಿಗೆಲ್ಲ ಅದು ಫ್ಯಾಟ್ ಎಲ್ಲನ ಅವ್ರಿಗೆ ಬರ್ನ್ ಆಗಿ ಅವರು ವೆಯ್ಟ್ ರೆಡ್ಯೂಸ್ ಆಗ್ತಾರೆ. ತ್ರೀ ಮಂತ್ಸ್ ಕುಡಿದ್ರೇ ಅವ್ರ ಫುಲ್ ರಿಸಲ್ಟ್ ಸಿಗುತ್ತೆ ಅವ್ರಿಗೂ. ಶುಗರ್ ಇರೋರ್ಗೆ ಈಗ ಅವ್ರು ಇಂಗ್ಲೀಷ್ ಮೆಡಿಸನ್ ಯಾವುದೋ ಯೂಸ್ ಮಾಡ್ತಿರ್ತಾರೆ. ಈಗ ನಾವೀಗ ಇದು ಆಯುರ್ವೇದಿಕ್ ತೋರಿಸ್ತಾ ಇರ್ತೀವಿ. ಈಗ ಅದನ್ನು ಬಿಡಬೇಕಾ ಇದನ್ನು ಯೂಸ್ ಮಾಡಬೇಕಾ ಅಂತ ಅವ್ರಿಗೊಂದು ಡೌಟ್ ಇರುತ್ತೆ. ಅಂಥವ್ರು ಏನು ಮಾಡಬೇಕಂದ್ರೆ ಅವರು ಮೆಡಿಸನ್ ಯೂಸ್ ಮಾಡಬೇಕು. ಅವ್ರು ಇಂಗ್ಲೀಷ್ ಮೆಡಿಸನ್ ಯೂಸ್ ಮಾಡಿ ಏನು ಮಾಡ್ತಿರ್ತಾರೋ ಅದನ್ನು ಯೂಸ್ ಮಾಡಬೇಕು. ಯಾಕಂದರೆ ಅವ್ರಿಗೆ ಭಾಳ ವರ್ಷದಿಂದ ಆ ಮೆಡಿಸನ್ಗೆ ಅವ್ರ ಬಾಡಿ ಅಡಿಕ್ಟ್ ಆಗಿರುತ್ತೆ. ಅದರಿಂದ ಒಂದು ಫಿಫ್ಟೀನ್ ಡೇಸು ಅವ್ರು ಆ ಮೆಡಿಸನ್ನು ತೊಗೊತ ನಮ್ಮದು ಇದು ಆಯುರ್ವೇದಿಕ್ ಮೆಡಿಸನ್ ಶುಗರ್ಗೆ ಟ್ಯಾಬ್ಲೆಟು ಮತ್ತು ಟಾನಿಕ್ ತೊಗೋಬೇಕು. ಒಂದು ಫಿಫ್ಟೀನ್ ಡೇಸ್ ಆದಮೇಲೆ ಅವರು ಶುಗರ್ ಟೆಸ್ಟ್ ಮಾಡಿಸಿದ್ರೆ ಅವ್ರಿಗೆ ನಾರ್ಮಲ್ ಬಂದಮೇಲೆ ಅವರು ಇಂಗ್ಲೀಷ್ ಮೆಡಿಸನ್ ಬಿಟ್ಟು ಆಮೇಲೆ ಇದನ್ನು ಯೂಸ್ ಮಾಡ್ಬೋದು. ಒಂದು ಹದಿನೈದು ದಿನ ಅವ್ರು ಅಂದರೆ ಶುಗರ್ ಕಂಟ್ರೋಲ್ ಬರೋವರೆಗೂ ಅದು ಇದು ಎರಡು ತಗೋಬೇಕಾಗುತ್ತೆ ಅವರು. ಒಂದು ಫಿಫ್ಟೀನ್ ಡೇಸ್ ಆದಮೇಲೆ ಆಮೇಲೆ ಅದನ್ನು ಬಿಡಬೇಕು.
ಫುಡ್ ಕಂಟ್ರೋಲ್ ಇನ್ ಶುಗರ್ಗೆ ನೀವು ಯಾವ ಥರ ರಿಸ್ಟ್ರಿಕ್ಷನ್ಸ್ ಇರುತ್ತೋ ಅಷ್ಟೇ. ಜಾಸ್ತಿ ಸ್ವೀಟ್ ಐಟಮ್ಸು ಮತ್ತು ರೈಸ್ ಐಟಮ್ಸು ಎಲ್ಲ ಸ್ವಲ್ಪ ಅವಾಯ್ಡ್ ಮಾಡಬೇಕಾಗುತ್ತೆ ಅಷ್ಟೇ. ಆವಾಗವಾಗ ಶುಗರ್ ಟೆಸ್ಟ್ ಮಾಡಿಸ್ಕೊಂಡು ಅವ್ರಿಗೆ ನಾರ್ಮಲ್ ಬಂದಮೇಲೆ ತ್ರೀ ಮಂತ್ಸ್ ರೆಗ್ಯುಲರ್ ತಗೊಂಡ್ರೆ ಫುಲ್ ಕಂಟ್ರೋಲ್ ಬರುತ್ತೆ. ಆಮೇಲೆ ಇದನ್ನು ಬಿಟ್ಟು ಬೇಕಾದ್ರೆ ಸ್ಟಮಕ್ ಕೇರ್ ಒಂದೇ ಕುಡಿದು ಅವ್ರು ಫುಡ್ ಕಂಟ್ರೋಲಲ್ಲಿದ್ದರೆ ಶುಗರ್ ನಾರ್ಮಲಲ್ಲಿ ಇರುತ್ತೆ ಅವ್ರಿಗೆ. ನಮ್ಮ ಹತ್ರ ಇನ್ನು ಬೇರೆ ಪ್ರಾಬ್ಲಮ್ಸ್ಗೆಲ್ಲನ ಹತ್ತು ಹಲವಾರು ಪ್ರಾಡಕ್ಟ್ಸ್ ಎಲ್ಲ ಇದ್ದಾವೆ. ಈಗ ವೆರಿಕೋ ವೈನ್ಸ್ ಅಂತ ಅಂದರೆ ಜಾಸ್ತಿ ನಿಂತ್ಕೊಂಡು ನಿಂತ್ಕೊಂಡು ಕೆಲಸ ಮಾಡೋರ್ಗೆ ಅದು ಬ್ಲಡ್ ಏನಾಗುತ್ತಂದರೆ ಮೇಲಿಂದ ಕೆಳಗೆ ಬರುತ್ತೆ, ಅವ್ರಿಗೆ ಕೆಳಗಿಂದ ಮೇಲೆ ಸರ್ಕ್ಯುಲೇಷನ್ ಆಗೋದಿಲ್ಲ. ಅದರಿಂದ ಏನಾಗುತ್ತಂದರೆ ಈ ನರಗಳೆಲ್ಲ ಸ್ವೆಲ್ಲಿಂಗ್ ಬಂದು ಅವ್ರಿಗೆ ಊದ್ಕೊಂಡಂಗೆ ಕಾಣಿಸ್ತಿರ್ತವೆ. ಆ ಥರ ಬ್ಲಡ್ ಸರ್ಕ್ಯುಲೇಷನ್ ಮೇಲಿಂದ ಕೆಳಗಡೆಗೆ ಚೆನ್ನ ನೀಟಾಗಿ ಸರ್ಕ್ಯುಲೇಷನ್ ಆಗುತ್ತೆ, ಕೆಳಗಿಂದ ಮೇಲಕ್ಕೆ ಸರ್ಕ್ಯುಲೇಷನ್ ಆಗಲ್ಲ. ಅದರಿಂದ ಏನಾಗುತ್ತಂದರೆ ನರಗಳೆಲ್ಲ ಫುಲ್ ಸ್ವೆಲ್ಲಿಂಗ್ ಬಂದು ಊದ್ಕೊಂಡಂಗೆ ಆಗಿರ್ತವೆ ಅವ್ರಿಗೆ. ಅದನ್ನು ವೆರಿಕೋ ವೈನ್ಸ್ ಅಂತ ಕರೀತಾರೆ. ಅದಕ್ಕೂ ಇದು ಜಾಸ್ತಿ ಯಾರಿಗೆ ಬರುತ್ತೆ ಅಂದರೆ ಜಾಸ್ತಿ ನಿಂತ್ಕೊಂಡು ನಿಂತ್ಕೊಂಡು ಕೆಲಸ ಮಾಡೋರ್ಗೆ ಈ ಥರ ಪ್ರಾಬ್ಲಮ್ ಬರುತ್ತೆ. ಅಂಥವ್ರಿಗೂ ಇಲ್ಲಿ ಆಯುರ್ವೇದಿಕ್ ಆಯುರ್ಬ್ರಹ್ಮ ವೆಲ್ನೆಸ್ಸಲ್ಲಿ ಇದು ವೆರಿಕೋ ವೈನ್ಸ್ಗೆ ಸಂಬಂಧಪಟ್ಟಿರೋದು ಟ್ಯಾಬ್ಲೆಟ್ ಇದೆ. ಅದನ್ನು ಯೂಸ್ ಮಾಡೋದ್ರಿಂದ ಅವ್ರಿಗೆ ಈ ವೆರಿಕೋ ವೈನ್ಸ್ ಪ್ರಾಬ್ಲಮ್ ಕ್ಲಿಯರ್ ಆಗುತ್ತೆ. ಅದು ಬೆಳಗ್ಗೆ ಒಂದು, ರಾತ್ರಿ ಒಂದು ತೊಗೋಬೇಕಾಗುತ್ತೆ. ಅವ್ರು ಊಟ ಆದಮೇಲೆ ಒಂದು, ತಿಂಡಿ ಆದಮೇಲೆ ಒಂದು ತೊಗೋಬೇಕಾಗುತ್ತೆ. ಈಗ ಸ್ಕ್ರೀನ್ ಮೇಲೆ ಕಾಣಿಸೋ ನಂಬರ್ಗೆ ನೀವು ಕಾಲ್ ಮಾಡಿ ನೀವು ಆರ್ಡ್ರ್ ಹೇಳಿದ್ರೆ ನಿಮ್ಗೆ ಏನು ಪ್ರಾಬ್ಲಮ್ಗೆ ಪ್ರಾಡಕ್ಟ್ ಬೇಕು ಅಂತಂದು ನಾವು ನಿಮಗೆ ಕೊರಿಯರ್ ಮುಖಾಂತರ ನಿಮಗೆ ಅದನ್ನು ಕಳಿಸ್ಕೊಡ್ತೀವಿ. ಈ ಫೋನ್ ನಂಬರ್ ಬಂದು eight nine seven one five four three six two six ಈ ನಂಬರ್ ಇದೆ. ಮತ್ತು ಇದ್ರ ಜೊತೆಗೆ ಇನ್ನು ಹೆಲ್ತ್ ಅಡ್ವೈಸರ್ಸು ಒಂದು ತ್ರೀ ಫೋರ್ ನಂಬರ್ಸು ನಿಮಗೆ ಸ್ಕ್ರೀನ್ ಮೇಲೆ ಬರುತ್ತೆ. ಆ ನಂಬರ್ಸ್ಗೂ ಕಾಲ್ ಮಾಡಿ ನೀವು ನಿಮಗೆ ಏನು ಪ್ರಾಡಕ್ಟ್ ಬೇಕು ಅಂತ ಹೇಳಿದ್ರೆ ನಿಮಗೆ ಅದನ್ನು ಕೊರಿಯರ್ ಮುಖಾಂತರ ನಾವು ಕಳಿಸ್ಕೊಡ್ತೀವಿ.